ಬಿಜೆಪಿಯಿಂದ ಯತ್ನಾಳ್ ಆರು ವರ್ಷ ಉಚ್ಚಾಟನೆಯಾಗಿದ್ದಾರೆ. ಬಿಜೆಪಿಯಿಂದ ಯತ್ನಾಳ್ ಹೊರ ಹೋಗ್ತಾ ಇರೋದು ಇದು ಎರಡನೇ ಬಾರಿ, ಇದು ಎರಡನೇ ಬಾರಿ. ಈ ಬಾರಿ ಶತಾಯಗತಾಯ ನಾವು ಬಗ್ಗೋದಿಲ್ಲ ಅಂತ ಯತ್ನಾಳ್ ಬಣ ನಿಂತಿತ್ತು. ಯತ್ನಾಳ್ ಬಣದ ಮತ್ತೊಬ್ಬರಿಗೆ ನೋಟಿಸ್ ಈಗಾಗಲೇ ಸರ್ವ್ ಆಗಿದೆ. ಹರೀಶ್ ಅವರಿಗೆ ನೋಟಿಸ್ ಸರ್ವ್ ಆಗಿದೆ. ಸಿದ್ದೇಶ್ವರ್ ಆಪ್ತರು ಎಪ್ಪತ್ತೆರಡು ಗಂಟೆಯಲ್ಲಿ ಉತ್ತರ ಕೊಡಿ ಅಂತ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ, ವಿಜೇಂದ್ರ ಬಣದಿಂದ ಇಬ್ಬರಿಗೆ ನೋಟಿಸ್. ಇದರ ಮಧ್ಯದಲ್ಲಿ ಬಿಜೆಪಿಯಿಂದ ಆರು ವರ್ಷದ ಕಾಲ ಯತ್ನಾಳ್ ಉಚ್ಚಾಟನೆ. ವಿಜೇಂದ್ರ ಮತ್ತು ಬಿಎಸ್ವೈ ವಿರುದ್ಧ ನೇರ ನೇರ ಫೈಟ್ಗೆ ಬಿದ್ದಿದ್ದ ಯತ್ನಾಳ್. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ನಾತು ನಮ್ಮೊಂದಿಗೆ ಸಂಪರ್ಕದಲ್ಲಿದೆ. ಪ್ರಶಾಂತ್, ಯತ್ನಾಳ್ ಬಣಕ್ಕೆ ಅತಿ ದೊಡ್ಡ ಶಾಕ್. ನಾವು ಈ ಹಿಂದೆ ಮಾತನಾಡ್ತಾ ಇದ್ದಾಗ ವಿಜೇಂದ್ರ ಬಣಕ್ಕೆ ಇಬ್ಬರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಯತ್ನಾಳ್ ಬಣಕ್ಕೆ ಒಂದು ನೋಟಿಸ್ ಅಂತ ಮಾತಾಡ್ತಾ ಇದ್ವಿ. ಆದ್ರೆ ಅದಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ, ಯತ್ನಾಳ್ರನ್ನ ಉಚ್ಚಾಟಿಸಲಾಗಿದೆ.
ಇಡೀ ಬಿಜೆಪಿಯ ಬಣ ರಾಜಕಾರಣದಲ್ಲಿ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿರ್ತಕ್ಕಂಥ ಅತಿ ದೊಡ್ಡ ನಿರ್ಣಯ ಇದು. ಯಾಕಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಎರಡು ಬಾರಿ ಬಿಜೆಪಿ ಹೈಕಮಾಂಡ್ ನೋಟಿಸ್ ಕೊಟ್ಟಿತ್ತು. ಫೆಬ್ರವರಿ ಹತ್ತರ ನೋಟಿಸ್ನಲ್ಲಿ ಎಪ್ಪತ್ತೆರಡು ಗಂಟೆಗಳ ಕಾಲಾವಕಾಶವನ್ನು ನೀಡಿ ನೀವು ಉತ್ತರ ನೀಡದೆ ಹೋದರೆ ನಾವು ನಿರ್ಣಯ ತೆಗೆದುಕೊಳ್ಳಲಿಕ್ಕೆ ಸಮರ್ಥರಿದ್ದೀವಿ ಅನ್ನೋದನ್ನು ಓಂ ಪಾಠಕ್ ಸ್ಪಷ್ಟಪಡಿಸಿದರು. ಆದರೆ ನಿನ್ನೆ ಎರಡೂ ಬಣಗಳಿಗೆ ನೋಟಿಸ್ ನೀಡಿದ ನಂತರ ಬಿ ಜೆ ಪಿ ಹೈಕಮಾಂಡ್ನ ಸ್ಟ್ಯಾಂಡ್ ಏನು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದ್ವು. ಯತ್ನಾಳ್ರಿಗೂ ಕೊಡ್ತಾರೆ, ವಿಜೇಂದ್ರ ಬಣಕ್ಕೂ ಕೊಡ್ತಾರೆ ಅನ್ನುವ ದೃಷ್ಟಿಯಿಂದ. ಆದರೆ ಇವತ್ತು ಸ್ವಲ್ಪ ಹೊತ್ತಿನ ಮುಂಚೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ಸಸ್ಪೆಂಡ್ ಮಾಡಲಾಗಿದೆ. Central Disciplinary Committee of the party has considered your response to the show cause notice dated tenth February two zero two five and has taken serious note of your repeated violations of the party discipline despite your assurances of good behaviour and conduct in response to earlier show cause notices. ಅಂದರೆ ನೀವು ಪದೇ ಪದೇ ಪಾರ್ಟಿಯ ಶಿಸ್ತನ್ನು ಉಲ್ಲಂಘಿಸ್ತಾ ಇದ್ದೀರಿ. ಗುಡ್ ಬಿಹೇವಿಯರ್ನ ಬಗ್ಗೆ, ಅಂದರೆ ಒಳ್ಳೆಯ ನಡತೆಯ ಬಗ್ಗೆ ನೀವು ಪದೇ ಪದೇ ನಮಗೆ ಭರವಸೆಗಳನ್ನು ಕೊಟ್ಟಿದ್ದರೂ ಕೂಡ ಪಾರ್ಟಿಯ ಶಿಸ್ತನ್ನು ಪದೇ ಪದೇ ಉಲ್ಲಂಘಿಸ್ತಾ ಇದ್ದೀರಿ. It has accordingly been decided to expel you for a period of six years with immediate effect from the party membership, from the primary membership of the, the party, and you stand remo- removed from any party position that you may held until now. ಆರು ವರ್ಷಗಳ ಕಾಲ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿಲ್ಲ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಓಂ ಪಾಠಕ್ ತಮ್ಮ ಪತ್ರದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇದು ಬಿ ಜೆ ಪಿಯ ಬಡ ಬಡಿದಾಟದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ನಿರ್ಣಯ. ಫೆಬ್ರವರಿ ಹತ್ತಕ್ಕೆ ಬಿಜೆಪಿ ಹೈಕಮಾಂಡ್ನ ನಾಯಕರು ಹೇಳ್ತಾ ಇದ್ರು, ಯತ್ನಾಳ್ರನ್ನ ಬಚಾವ್ ಮಾಡೋದು ಕಷ್ಟ ಇದೆ, ಯತ್ನಾಳ್ರ ಉಚ್ಚಾಟನೆ ಆಗೇ ಆಗುತ್ತೆ ಅಂತಕ್ಕಂಥದ್ದು.
ಆದರೆ change of mind, change of heart ಆಯಿತಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿದ್ವು. ಆದರೆ ಇವತ್ತು ಬಿ ಜೆ ಪಿ ಹೈಕಮಾಂಡ್ ತನ್ನ ಇಂಟೆಂಟನ್ನು ಸ್ಪಷ್ಟಪಡಿಸಿದೆ. ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಶಿಸ್ತನ್ನು ಉಲ್ಲಂಘಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಡಿಸಿಪ್ಲಿನರಿ action ತೆಗೆದು
Prashanth, why now why now ಯಾಕೆ ಈಗ? ನಿನ್ನೆ ಐದು ಜನರಿಗೆ ನೋಟಿಸ್ ಕೊಡಲಾಗಿದೆ, ಇನ್ಕ್ಲೂಡಿಂಗ್ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್. ಅದಾಗಿ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಯತ್ನಾಳ್ ಬಣ ಯತ್ನಾಳನ್ನೇ ಉಚ್ಚಾಟನೆ ಮಾಡ್ತಾ ಇದ್ದಾರೆ. Why now? ನಾವು ಮಾತನಾಡುವಾಗ ಇದ್ರ ಬಗ್ಗೆ ಡಿಸ್ಕಷನ್ ಆಗಿತ್ತು, ಅಕ್ಟೋಬರ್ ವರೆಗೆ ಕಾದು ನೋಡೋ ತಂತ್ರ ಇದೆ, ಅಕ್ಟೋಬರ್ನಲ್ಲಿ ಕಾಂಗ್ರೆಸ್ನಲ್ಲಾಗೋ ಬದಲಾವಣೆಯ ಮೇಲೆ ಅದರ ಆಧಾರದ ಮೇಲೆ ಬದಲಾವಣೆಗಳಾಗುತ್ತೆ ಅಂತ. ಆದ್ರೆ ಉಚ್ಚಾಟನೆಯ ಆದೇಶ ಬಂದೇ ಬಿಟ್ಟಿದೆ.
ಮೌನ, ಇದರ ಅರ್ಥ ಸ್ಪಷ್ಟ. ಉಚ್ಚಾಟನೆ ಇವತ್ತು ಮಾಡಲಾಗಿದೆ ಅಂದರೆ ಅರ್ಥ ಸ್ಪಷ್ಟ. ಹೈಕಮಾಂಡ್ ಏನೋ ಒಂದು ಕರ್ನಾಟಕದ ಬಿ ಜೆ ಪಿಗೆ ಕೆಲ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮೈಂಡ್ಸೆಟ್ನಲ್ಲಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ. ಇಲ್ಲಿಯವರೆಗೆ ಪದೇ ಪದೇ ಹೈಕಮಾಂಡ್ನಿಂದ ಸುದ್ದಿಗಳು ಬರ್ತಾ ಇದ್ವು, ಇಲ್ಲ ಉಚ್ಚಾಟನೆ ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಇನ್ನೊಂದು ನೋಟಿಸನ್ನು ಕೊಟ್ಟು ನೋಡ್ತೀವಿ ಅಂತಕ್ಕಂಥದ್ದು. ಆದರೆ ಯತ್ನಾಳ್ರ ಉಚ್ಚಾಟನೆಯ ನಿರ್ಣಯ ಇವತ್ತೇನು ಹೈಕಮಾಂಡ್ ತೆಗೆದುಕೊಂಡಿದೆ, ಅದರ ಅರ್ಥ ಕರ್ನಾಟಕದ ಬಿ ಜೆ ಪಿಯ ಮನೆಯನ್ನು ಸೆಟ್ ಇನ್ ಆರ್ಡರ್ ಮಾಡಲಿಕ್ಕೆ ಬಿ ಜೆ ಪಿಯ ಹೈಕಮಾಂಡ್ ಹೊರಟಿದೆ.
ರೈಟ್ ಪ್ರಶಾಂತ್, ವಾಪಸ್ ಬರ್ತೀನಿ.
ಇಲ್ಲಿಯವರೆಗೆ.
ರವಿ ಶಿವರಾಮ್ ನಮ್ಮ ಜೊತೆ ಲೈವ್ ನಲ್ಲಿದ್ದಾರೆ, ಒಂದಷ್ಟು ಇನ್ಫಾರ್ಮೇಶನ್ ಅವರಿಂದನೂ ಪಡ್ಕೊಂಡ್ಬಿಡೋಣ. ರವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.